Welcome to my YouTube channel Santosh D vlogs. ವೀಕ್ಷಕರೇ, ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋದು ಅಂತೇಳಿ ಏನೆಲ್ಲ ಉಂಟು ಅಂತೇಳಿ ನಿಮಗೆ ತೋರಿಸುವ ವೀಕ್ಷಕರೇ. ನೋಡಿ, ಈ ವಿಡಿಯೋನ ಫುಲ್ ನೋಡಿ. ಯಾರು ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೊಂದು ಲೈಕ್ ಕೊಡಿ. ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ.
ಇದು ಎಂಟು ಪಾಯಿಂಟ್
ಏ ಬೀಳುವಿ ಬೀಳುವಿ.
ಎದುರಿಗೆ ಬರಲಿ.
ದೊಡ್ಡ ವಿಡಿಯೋ ಮಾಡಿದ್ರಪ್ಪ.
ನಾವು ಈಗ ಸಂಜೆಯ ಸಮಯ, ನಾವು ಇವಾಗ ಒಂದು ಅಂಗಡಿಗೆ ಹೊರಟಿದ್ದೀವಿ. ಹಾಗೆ ಎಂಥದ ಒಂದು ಸ್ಪೆಷಲ್ ತಿಂಡಿ ಮಾಡಲಿಕ್ಕುಂಟಂತೆ, ಹಾಗೆ ಅದಕ್ಕೆ ಐಟಮ್ ಎಲ್ಲ ಆಗಬೇಕು. ಹಾಗೆ ಈಗ ಅಂಗಡಿಗೆ ಹೋಗುವ ಅಂತೇಳಿ ಇಲ್ಲಿ ಹತ್ತಿರದಲ್ಲಿ ಅಂಗಡಿ. ಹಾ, ಬೇಗ ಬಾರ. ಐಟಮ್ ಮಾಡುವವರು ಬರ್ತಿದ್ದಾರೆ.
ನೋಡಿ, ಇಲ್ಲಿ ಅಂಗಡಿಗೆ ಸಾಮಾನಿಗೆ ಬಂದದ್ದು. ಇವರೀಗ ಅಂಗಡಿಯ ಒಳಗೆ ಹೋಗಿದ್ದಾರೆ. ನಾನೀಗ ಇವರು ಬರುವ ತನಕ ಕಾಯಬೇಕಷ್ಟೇ. ಎಂತ ಬಾರಿ ಗಮ್ಮತ್ತಲ್ಲಿ ತಂದಿರಂತೆ.
ಹ್ಮ್.
ಎಂತ ಉಂಟು ತಿಂಡಿ?
ತಿಂಡಿ ಏನಿಲ್ಲ.
ಮತ್ತೆ ತಿಂತಿದ್ರಿ?
ಟಿಕೆಟ್.
ಒಂದು ರೆಸಿಪಿ ಮಾಡಲಿಕ್ಕೆ ಉಂಟು, ಅದನ್ನು ಅದರ ಮಾಹಿತಿ ಇವರು ಕೊಡ್ತಾರೆ ನೋಡಿ ಎಲ್ಲರೂ ಸಹ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಏನು ಗೊತ್ತುಂಟ, ಗುಜ್ಜೆದ್ದು ಮಂಚೂರಿ ಮಾಡಬೇಕು ಅಂತ ಇದ್ದೇನೆ ಸ್ಪೆಷಲ್ ಆಗಿ. ಯಾವಾಗಲೂ ಗೋಬಿ ಮಂಚೂರಿ ಮಾಡೋದಲ್ವಾ. ನೋಡಿ, ಈ ಥರ ನಾನು ಒಂದು ಎಳತ್ತು ಗುಜ್ಜೆಯನ್ನು ತಗೊಂಡು ಈ ಥರ ಕಟ್ ಮಾಡ್ತಿದ್ದೇನೆ. ಅದೇ ರೀತಿ ಅದನ್ನು ಇವಾಗ ಬೇಯಲಿಕ್ಕೆ ಇಡಬೇಕಾಗ್ತದೆ ನಾವು, ಯಾಕಂದರೆ ಎಣ್ಣೆಯಲ್ಲಿ ಡೈರೆಕ್ಟ್ ಫ್ರೈ ಮಾಡಿದರೆ ಅದು ಬೆಂದಿರುವುದಿಲ್ಲ. ಅದಕ್ಕೆ ಸ್ವಲ್ಪ ನಾವು ಅದನ್ನು ಸ್ವಲ್ಪ ಬೇಯಿಸಿದರೆ ಚೆನ್ನಾಗಿರ್ತದೆ, ಬೇಗ ಫ್ರೈ ಮಾಡಲಿಕ್ಕೆ ಆಗ್ತದೆ. ನೋಡಿ, ಅದಕ್ಕೆ ಇವಾಗ ಕ್ಯಾಪ್ಸಿಕಮ್ ಕಟ್ ಮಾಡ್ತಾ ಇದ್ದೇನೆ. ಕ್ಯಾಪ್ಸಿಕಮ್ ಅಂತೂ ಬೇಕೇ ಬೇಕು ಗೋಬಿ ಮಂಚೂರಿ ಮಾಡುವಾಗ ಕೂಡ. ಕ್ಯಾಪ್ಸಿಕಮ್ ಇದ್ದರೆ ತುಂಬ ಟೇಸ್ಟ್ ಆಗಿರುತ್ತೆ, ಹಾಗೆ ತುಂಬ ಚೆನ್ನಾಗಾಗತ್ತೆ. ಅದೇ ರೀತಿ ಅದರ ಜೊತೆಗೆ ನಮಗೆ ನೀರುಳ್ಳಿ ಬೇಕಾಗ್ತದೆ. ನೀರುಳ್ಳಿ ಅಂತೂ ತುಂಬ ಬೇಕು. ನಾನು ಸಾಧಾರಣ ದೊಡ್ಡ ಗೆಡ್ಡೆ ಉಂಟು, ಅದನ್ನೊಂದನ್ನು ಕಟ್ ಮಾಡಿದ್ದೇನೆ. ಅದು ಫ್ರೈ ಮಾಡುವಾಗ ಅದರ ಪರಿಮಳ ಅಂತೂ ತುಂಬ ಟೇಸ್ಟ್ ಆಗಿರ್ತದೆ, ಒಳ್ಳೆ ಆಗಿರ್ತದೆ ಅಂದರೆ. ಅದಕ್ಕೋಸ್ಕರ ನೀರುಳ್ಳಿ ಕೂಡ ಕಟ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಇದು ಇವಾಗ ನಾನು ಯಾಕೆ ನೀರಲ್ಲಿ ನೀರಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ ಅಂದರೆ, ನಾವು ಒಣಗಿರುವಂತಹ ಬೆಳ್ಳುಳ್ಳಿಯನ್ನು ನಾವು ಸಿಪ್ಪೆ ತೆಗೆದ್ರೆ ನಮಗೆ ಉಗುರೆಲ್ಲ ನೋವಾಗ್ತದೆ, ಡೇಕೆಲ್ಲ ಹೋಗಿ ಅದರ ಸಿಪ್ಪೆ. ಅದಕ್ಕೋಸ್ಕರ ಸ್ವಲ್ಪ ನೀರಲ್ಲಿ ಬೆಳ್ಳುಳ್ಳಿಯನ್ನು ಹಾಕಿ ಸಿಪ್ಪೆ ತೆಗಿಬೇಕು. ನೋಡಿ, ಬೇಗಿದ್ರೆ ಅದಂದರೆ ಬೇಗ ಸಿಪ್ಪೆ ಹೋಗ್ತದೆ ನೋಡಿ. ಅಂದರೆ ಅದು ಸ್ವಲ್ಪ ನೆನೀತದಲ್ಲ, ಅಂದರೆ ಕೂಡಲೇ ಹಾಕಿ ನಮಗೆ ತೆಗಿಬೋದು, ತೊಂದರೆ ಇಲ್ಲ, ಹಾಕಿಡಬೇಕು ಅಂತ ಏನಿಲ್ಲ. ಹಾಗೆ ಸಾಧಾರಣ ಒಂದು ಹತ್ತು ಎಂಟು ಹತ್ತು ಎಸಳು ಬೆಳ್ಳುಳ್ಳಿಯನ್ನು ನಾನು ಇದಕ್ಕೆ ರೆಡಿ ಮಾಡಿಟ್ಟಿದ್ದೇನೆ ಇವಾಗ.
ಹಾಗೆ ನೋಡಿ, ಇದು ಬೆಂತ ಮಾಡುವ. ಓಕೆ, ಇದು ಇವಾಗ ಸ್ವಲ್ಪ ಒಂದ್ಸಕ್ಕೆ ಬಂತು, ಬೆಂದಿತು. ಅದಕ್ಕೆ ಬೇಯುವಾಗ ಸ್ವಲ್ಪ ಅರಶಿಣ ಮತ್ತು ಸ್ವಲ್ಪ ಇಂಗು ಹಾಕಬೇಕು, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಬರ್ತದಲ್ಲ, ಅದಕ್ಕೋಸ್ಕರ. ಆಮೇಲೆ ನೋಡಿ, ಇಲ್ಲಿ ರೆಡಿ ಮಾಡಿದೆ ಕ್ಯಾಪ್ಸಿಕಮ್, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಇಷ್ಟೆಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಅಲ್ಲಿ ಬೆಂದ ಮೇಲೆ ನಾವು ಮತ್ತೆ ಮಸಾಲೆ ರೆಡಿ ಮಾಡಬೇಕು ಅದಕ್ಕೆ. ಓಕೆ, ನೋಡಿ ಅದಕ್ಕೆ ಏನೆಲ್ಲ ಬೇಕು ನೋಡಿ. ಇವಾಗ tomato chilli sauce, tomato sauce, cornflour, ಎಣ್ಣೆ, ಅದೇ ರೀತಿ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮೈದಾ, ಅರಶಿಣ ಮತ್ತು ಇದು ಚಿಲ್ಲಿ ಪೌಡರ್. ಈಗ ನಾನು ನೋಡಿ ಸ್ವಲ್ಪ ಅಂದರೆ ಮೈದಾ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಮೈದಾಕ್ಕಿಂತ ಎರಡು ಪಟ್ಟು ನಾವು ಕಾರ್ನ್ಫ್ಲೋರ್ ಹಾಕಬೇಕು, ಅಂದರೆ ಜೋಳ ಹಿಟ್ಟು. ಆಮೇಲೆ ಸ್ವಲ್ಪ ಅರಶಿನ ಹಾಕಿದೆ, ಆಮೇಲೆ ಮೆಣಸಿನ ಹುಡಿ. ಎಷ್ಟು ನಿಮಗೆ ಖಾರ ಬೇಕಷ್ಟಕ್ಕೆ ಹಾಕಿದರೆ ಸಾಕು. ಮತ್ತು ಮೇಯ್ನಾಗಿ ಎಂತ ಗೊತ್ತುಂಟಾ, ಕಲರ್ ಪೌಡರ್ ಹಾಕಲಿಲ್ಲ. ಈಗ ನೋಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇವಾಗಂದರೆ ಯಾರು ಕೂಡ ಕಲರ್ ಹಾಕಲಿಕ್ಕಿಲ್ಲ, ಎಲ್ಲ ಫಂಕ್ಷನ್ಗಳ ನೋಡಿದರೂ ಅಷ್ಟೇ, ಫಂಕ್ಷನಲ್ಲಿ ಕೂಡ ಕಲರ್ ಹಾಕೋದಿಲ್ಲ. ಅದಕ್ಕೆ ಕಲರ್ ಹಾಕದೇ ತಿನ್ನ ತಿಂದರೆ ಏನಾಗೋದಿಲ್ಲ, ಸುಮ್ಮನೆ ಅದನ್ನು ನೋಡಲಿಕ್ಕೆ ಚೆಂದ ಕಾಣಲಿಕ್ಕೋಸ್ಕರ ಮಾತ್ರ. ನೋಡಿ, ಸ್ವಲ್ಪ ಉಪ್ಪು ಹಾಕಿ ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು, ಮಾಡ್ತಾಯಿದ್ದೇನೆ. ತುಂಬ ತೆಳ್ಳಗೆ ಆಗಬಾರ್ದು, ಸ್ವಲ್ಪ ಗಟ್ಟಿಯಾಗಿರಬೇಕು. ಯಾಕಂದರೆ ಅದರಲ್ಲಿ ಇವಾಗ ಗುಜ್ಜೆ ಪೀಸಲ್ಲಿ ನೀರಿದ್ದರೆ ಮತ್ತೆ ಕೂಡ ನೀರಾಗ್ತದೆ, ತೆಳು ಆಗ್ತದೆ ಅದು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹದದಲ್ಲಿ ನಾವಿದನ್ನು ಕಲಸಬೇಕು. ಕಲರ್ ಪೌಡರ್ ಹಾಕಲಿಲ್ಲ ಆದರೂ ನೋಡಿ ಮತ್ತೆ ಕಲರ್ ಬರ್ತದೆ ಅದು ಲಾಸ್ಟಲ್ಲಿ ನಾವು ಸಾಸ್ ಎಲ್ಲ ಮಿಕ್ಸ್ ಮಾಡುವಾಗ. ನೋಡಿ, ಇದರ ನೀರೆಲ್ಲ ತೆಗೆದು ಇವಾಗ ಈ ಮಸಾಲೆಗೆ ಮಿಕ್ಸ್ ಮಾಡಬೇಕಾಗ್ತದೆ. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ತುಂಬ ಚೆನ್ನಾಗಿರ್ತದೆ. ಅಂದರೆ ಫ್ರೈ ಮಾಡಲಿಕ್ಕೆ ಅದಕ್ಕೆ ಅಂಟಿ ಕೂತ್ಕೊಳ್ತದೆ, ಇಲ್ಲಾಂದರೆ ಬರೀ ಪೀಸಸ್ ಮಾತ್ರ ಕಾಣ್ತದೆ, ಅದರ ಮಸಾಲೆ ಹಿಡಿಯೋದಿಲ್ಲ ಅದಕ್ಕೆ. ಅದಕ್ಕೆ ಗಟ್ಟಿ ಇರುವಾಗಲೇ ನಾವು ಅದನ್ನು ಫ್ರೈ ಮಾಡಬೇಕು. ತುಂಬ ಬಿಸಿ ಬಿಸಿ ಉಂಟು, ನಾನೀಗ ಸೌಟಲ್ಲಿ ತೆಗಿತಾ ಇದ್ದೇನೆ. ಕೂಡಲೇ ಕೈ ಹಾಕ್ತಿದ್ರೆ ಈಗ ಬಿಸಿ ಆಗ್ತಿತ್ತು, ಅದಕ್ಕೆ ನಾನು ಸೌಟಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಎಳತ್ತು ಗುಜ್ಜೆ ಇದ್ದರೆ ತುಂಬ ಚೆನ್ನಾಗಿರ್ತದೆ, ಸ್ವಲ್ಪ ಜಲ್ದದಾದರೆ ಅಷ್ಟು ಇದಾಗೋದಿಲ್ಲ, ಅದಕ್ಕೋಸ್ಕರ.
ನೋಡಿ, ನಾನು ಸ್ವಲ್ಪ ಸಣ್ಣದು ಗುಜ್ಜೆ ಅದು, ಹಾಗಾಗಿ ಇಷ್ಟ ಆಯಿತು. ಇಷ್ಟು ನಮಗೆ, ನಾವು ಏಳು ಜನ ಇದ್ದೇವೆ. ಇದರಲ್ಲಿ ಒಂದು ನಾವು ಪೇಟೆಯಿಂದ ತರೋದಾದರೆ ಒಂದು ಮೂರು ಪ್ಯಾಕ್ ಆಗ್ತಿತ್ತ ಏನು. ನೋಡಿ, ನಾನು ಇವಾಗ ಒಲೆಯಲ್ಲೇ ಮಾಡ್ತಿರೋದು. ಇವಾಗ ನೋಡಿ, ಮೋಟರ್, ಬ್ಲವರ್ ಮೋಟರನ್ನು ಇಟ್ಟು, ಅಂದರೆ ಓಟೆಯಲ್ಲಿ ಊದಲಿಕ್ಕಿಲ್ಲ, ಅದರಲ್ಲಿ ಕೆಂಡ ಇದ್ದರೆ ಆಯಿತು. ಆ ಸ್ವಿಚ್ ಆನ್ ಮಾಡಬೇಕು, ಆಗ ಗಾಳಿ ಬರ್ತದೆ. ಆ ಗಾಳಿ ಬರುವಾಗ ಇದು ಏನಾಗ್ತದೆ ಅಂದರೆ, ನಾವು ಗ್ಯಾಸನ್ನು, ಗ್ಯಾಸ್ ಆದರೆ ಅದನ್ನು ಸ್ವಲ್ಪ ಮೆಲ್ಲ ಇಡ್ತೇವೆ, ಮತ್ತು ಸ್ವಲ್ಪ ಜೋರಿಡಬೇಕು ಬೆಂಕಿ. ಇದು ಹಾಗೆ ಅಲ್ಲ, ನಮಗೆ ಸ್ವಲ್ಪ ಕಡಿಮೆ ಬೆಂಕಿ ಬೇಕು ಅಂತಾದರೆ ಸ್ವಿಚ್ ಆಫ್ ಮಾಡಿದರೆ ಆಯಿತು, ಜಾಸ್ತಿ ಬೇಕಿದ್ದರೆ ಸ್ವಿಚ್ ಆನ್ ಮಾಡಿದರೆ ಆಯಿತು. ಹಾಗೆ ಇದು ನಮಗೆ ಗ್ಯಾಸಲ್ಲಿ ಮಾಡಿದ ಹಾಗೆ ಆಗ್ತದೆ, ಯಾಕಂದರೆ ಕಟ್ಟಿಗೆ ಬೇಕು, ಕಟ್ಟಿಗೆ ಇಲ್ಲದಿದ್ದರೆ ಆಗೋದಿಲ್ಲ, ಬೆಂಕಿ ಬೇಕಲ್ಲ. ಹಾಗಾಗಿ ನೋಡಿ, ಇವಾಗ ಎಣ್ಣೆ ಕಾದಾಯಿತು, ಈಗ ಹಾಕ್ತಾ ಇದ್ದೇನೆ. ಓಕೆ, ಇನ್ನು ಹಾಕ್ಬೋದು, ಎಲ್ಲ ಹಾಕ್ಬೋದು, ತೊಂದರೆ ಇಲ್ಲ. ನಾನು ಸ್ವಲ್ಪನೇ ಎಣ್ಣೆ ಹಾಕಿದ್ದೇನೆ, ಯಾಕಂದರೆ ಫ್ರೈ ಮಾಡಿದ ಮೇಲೆ ನಮಗೆ ಅಷ್ಟು ಎಣ್ಣೆ ಮತ್ತೆ ಮಿಕ್ಸ್ ಮಾಡಲಿಕ್ಕೆ ಬೇಕು ಅಂತ ಇಲ್ಲ ಅಲ್ಲ, ಅದಕ್ಕೋಸ್ಕರ ಮತ್ತೆ ಉಳಿದರೆ ತುಂಬ ಕಷ್ಟ ಆಗ್ತದೆ ನಮಗೆ. ಅಷ್ಟು ಎಣ್ಣೆಯನ್ನು ಒಮ್ಮೆ ಕರಿದ ಎಣ್ಣೆಯನ್ನು ಮತ್ತೆ ಯೂಸ್ ಮಾಡಬಾರ್ದಂತೆ, ಅದಕ್ಕೋಸ್ಕರ ಅದು ಮುಳುಗುವಷ್ಟು ಮಾತ್ರ ನಾನು ಎಣ್ಣೆ ತಗೊಂಡಿದ್ದೇನೆ. ಅದರಲ್ಲಿ ಸಾಧಾರಣ ಒಂದು ಇಪ್ಪತ್ತು ಪೀಸ್ ಹಾಕಿ ಫ್ರೈ ಮಾಡ್ಬೋದು. ಇದು ಅಸ್ತ್ರ ಒಲೆ. ಅದೇ ರೀತಿ ಅದಕ್ಕೆ ನನ್ನ ಹಸ್ಬೆಂಡ್ ಏನು ಮಾಡಿದ್ದಾರೆ ಅಂದರೆ, ನಮಗೆ ಸ್ವಲ್ಪ ಈಸಿ ಆಗಲಿಕ್ಕೋಸ್ಕರ ಈ ಥರ ಬ್ಲವರ್ ಮೋಟಾರೆಲ್ಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಹೇಳಿದೆ ಬೇಡ ಗ್ಯಾಸಲ್ಲೇ ಮಾಡ್ತೇನೆ ಅಂತ, ಅದಕ್ಕೆ ಅವರು ಬೇಡ ನೀನು ಒಲೆಯಲ್ಲೇ ಮಾಡು ಅಂತ ಹೇಳಿ ಅದಕ್ಕೆಲ್ಲ ರೆಡಿ ಮಾಡಿ ಕೊಟ್ಟರು. ಹಾಗಾಗಿ ನನಗೆ ಗ್ಯಾಸಲ್ಲೇ ಮಾಡಿದ ಹಾಗೆ ಆಯಿತು. ನೋಡಿ, ಒಂದು ಸಲ ಒಂದು ಸೈಡು ಇದಾಯಿತು, ಫ್ರೈ ಆಯಿತು. ಇವಾಗ ಕಂಪ್ಲೀಟ್ ಫ್ರ ಇದಾಯಿತು, ಫ್ರೈ ಆಯಿತು. ಇವಾಗ ಒಂದು ಪಾತ್ರೆಗೆ ಹಾಕುವ. ಹಾಗೆ ಇನ್ನೂ ಕೂಡ ತುಂಬ ಉಂಟಲ್ಲ ಫ್ರೈ ಮಾಡಲಿಕ್ಕೆ, ಅದನ್ನೆಲ್ಲ ಇವಾಗ ನಾವು ಫ್ರೈ ಮಾಡಬೇಕು. ಇದರಲ್ಲಿ ಏನು ತುಂಬ ಕೆಲಸ ಏನಿಲ್ಲ ನಮಗೆ, ಇದನ್ನು ಬೇಗ ಮಾಡ್ಬೋದು. ಮೇಯ್ನ್ ಇರೋದು ಕಟ್ಟಿಂಗ್ ಮಾತ್ರ. ಕೆಲವರು ಇದಕ್ಕೆ ಕ್ಯಾಬೇಜ್ ಅದೆಲ್ಲ ಹಾಕ್ತಾರೆ ನೋಡಿ. ಇಷ್ಟು ಇಷ್ಟು ಕಾದರೆ ಸಾಕಾಗ್ತದೆ, ಇಷ್ಟು ಫ್ರೈ ಆದರೆ ಸಾಕು. ತುಂಬ ಕರ್ಕರು ಬೇಕಿದ್ರೆ ಮತ್ತೆ ಕೂಡ ಜಾಸ್ತಿ ಕಾಯಿಸಿದರೆ ಆಯಿತು. ಅದೇ ಇನ್ನೊಂದು ಸಲ ಕೂಡ ಫ್ರೈ ಮಾಡಲಿಕ್ಕೆ ಹಾಕಿದ್ದು. ಎಲ್ಲ ಆಯಿತು, ಫ್ರೈ ಆಯಿತು. ಇವಾಗ ಇದಕ್ಕೇನೆಲ್ಲ ಹಾಕಿದ್ದೇನೆ ಅಂದರೆ, ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದ ಮೇಲೆ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಬೇಕು. ಆಮೇಲೆ ಈ ಕ್ಯಾಪ್ಸಿಕಮ್ ಕೂಡ ಇದರಲ್ಲಿಯೇ ಫ್ರೈ ಆಗಬೇಕು. ಯಾಕಂದರೆ ನೋಡಬೇಕು, ಕ್ಯಾಪ್ಸಿಕಮ್ ಬೆಂದಿರಲ್ಲ, ಅದಕ್ಕೆ ಅದು ಸ್ವಲ್ಪ ಫ್ರೈ ಆಗೋ ತನಕ, ಅಂದರೆ ಬೇಯೋ ತನಕ ನಾವು ಅದನ್ನು ಫ್ರೈ ಮಾಡಬೇಕು.
ಹಸಿರು ಹಸಿರೆಲ್ಲ ಹೋಗಬೇಕು. ಈ ಥರ ಫ್ರೈ ಮಾಡಿ ನೋಡಿ. ಒಂದು ಸಲ ನಾನು ಮೋಟರನ್ನು ಆನ್ ಮಾಡ್ತೇನೆ, ಆಫ್ ಮಾಡ್ತೇನೆ, ಯಾಕಂದರೆ ಒಂದು ಸಲ ಬೆಂಕಿ ಜೋರು ಉರಿತು ನೋಡಿ. ಇವಾಗ ಟೊಮೆಟೊ ಕೆಚಪ್ ಹಾಕ್ತಾ ಇದ್ದೇನೆ, ಇದಕ್ಕೆ ಟೊಮೆಟೊ ಸಾಸ್ ಹಾಕ್ತಾ ಇದ್ದೇನೆ. ಇದು ಒಂದು ಹದಿನೈದು ರೂಪಾಯಿದು ಇದನ್ನೆಲ್ಲ ಹಾಕಿದೆ. ಹದಿನೈದಲ್ಲ, ಇವಾಗ ಇಪ್ಪತ್ತಾಗಿದೆ. ಒಂದು ಸಲ ಹದಿನೈದು ಇತ್ತು, ಇತ್ತೀಚೆಗೆ ಇಪ್ಪತ್ತಾಯ್ತು ಇದಕ್ಕೆ ಪ್ಯಾಕೆಟಿಗೆ. ಇದು ಹಾಕಿದ ತಕ್ಷಣ ನೋಡಿ ಕಲರ್ ಬರ್ತದಲ್ಲ. ಆಮೇಲೆ ಚಿಲ್ಲಿ ಸಾಸ್ ಹಾಕ್ತಾ ಇದ್ದೇನೆ, ರೆಡ್ ಚಿಲ್ಲಿ ಸಾಸು. ಇದು ಮಾತ್ರ ಖಾರ ಇರ್ತದೆ, ಅದಕ್ಕೆ ಸ್ವಲ್ಪ ಸಾಕಾಗ್ತದೆ. ನಾನು ಬೇರೆ ಏನು ತಗೊಳ್ಳಿಲ್ಲ, ಸೋಯಾ ಸಾಸು, ವಿನೆಗರ್ ಅದು ಇದು ಎಲ್ಲ ಏನು ತಗೊಳ್ಳಿಲ್ಲ, ಇಷ್ಟು ಮಾತ್ರ, ಎರಡು ಮಾತ್ರ ತಗೊಂಡದ್ದು. ಮತ್ತು ಸೋಯಾ ಸಾಸ್ ಸುಮ್ಮನೆ ಅದು ಎಂತಕ್ಕೆ, ಅದು ಹುಳಿ ಹುಳಿಯಾಗಿ ಆಗ್ತದೆ ನೋಡಿ. ಈಗ ಆಗ ಹಾಕಿದ ಜಿಂಜರ್ ಗಾರ್ಲಿಕ್ ಪೇಸ್ಟು ಸ್ವಲ್ಪ ಇತ್ತು, ಹಾಗೆ ಇದಕ್ಕೆ ಕೂಡ ಮಿಕ್ಸ್ ಮಾಡುವ, ಅದು ಒಳ್ಳೆಯ ಪರಿಮಳ ಒಳ್ಳೆ ಇರ್ತದೆ. ಮತ್ತು ಗ್ಯಾಸ್ಟ್ರಿಕ್ಕಿಗೆ ಕೂಡ ಒಳ್ಳೆಯದಲ್ವ, ಅದಕ್ಕೋಸ್ಕರ ವಾಪಸ್ ಹಾಕಿದೆ. ಆಮೇಲೆ ಚಿಲ್ಲಿ ಪೌಡರ್, ಮೆಣಸಿನ ಹುಡಿಯನ್ನು ಹಾಕಬೇಕು. ತುಂಬ ಖಾರ ಬೇಕಿದ್ದರೆ ಜಾಸ್ತಿ ಹಾಕಿ, ನಾನು ಸ್ವಲ್ಪ ಕಡಿಮೆ ಹಾಕಿದೆ, ಯಾಕಂದರೆ ನನ್ನ ಮಗನಿಗೆ ಅವನಿಗೆ ಖಾರ ಅಂದರೆ ಅವ ತಿನ್ನುವುದಿಲ್ಲ, ಅದಕ್ಕೋಸ್ಕರ. ಆಮೇಲೆ ನೋಡಿ ಇಲ್ಲಿ ಒಂದು ಸ್ವಲ್ಪ ಈ ಕಾರ್ನ್ಫ್ಲೋರ್ ಜೋಳ ಹಿಟ್ಟುಂಟಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ಕಲಸಿ ವಾಪಸ್ ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ಮೇಲೆ ಇದೆಲ್ಲ ಫ್ರೈ ಆದಮೇಲೆ ಈ ಫ್ರೈ ಮಾಡಿದ್ದು ಗುಜ್ಜೆ ಉಂಟಲ್ಲ, ಅದನ್ನು ಆ ಪೀಸಸನ್ನೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಿಗೆ ಹಾಕಬೇಕು ಕೆಳಗಿಟ್ಟ ಮೇಲೆ. ಮತ್ತು ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇಡಬೇಕು. ಆವಾಗ ಏನಾಗ್ತದೆ ಅಂದರೆ ಎಳ್ಕೊಳ್ತದೆ, ಇಲ್ಲಾಂದರೆ ಇದೀಗ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರ್ತದೆ ಫ್ರೈ ಆದದ್ದು. ಅದು ಸರಿಯಾಗಿ ಇದು ಎಳ್ಕೊಂಡ್ರೆ ಒಂಥರ ಸ್ಮೂತ್ ಆಗ್ತದೆ. ಫ್ರೈ ಆದ ಈ ಗುಜ್ಜೆ ಪೀಸಸ್ ಎಲ್ಲ ಉಂಟಲ್ಲ, ಸ್ವಲ್ಪ ಹೊತ್ತು ಹಾಗೆ ಇಡಬೇಕು. ಯಾವುದೇ ನಾವು ಮಂಚೂರಿ ಮಾಡೋದಾದರೂ ಕೂಡ ಸ್ವಲ್ಪ ಹೊತ್ತು ಕೂಡಲೇ ನಾವು ತಿಂದರೆ ಅಷ್ಟು ಟೇಸ್ಟ್ ಗೊತ್ತಾಗೋದಿಲ್ಲ. ನೋಡಿ ಇವಾಗ ಸ್ವಲ್ಪ ಹಾಕಿ ನೋಡ್ತಾ ಇದ್ದೇವೆ. ನೋಡಿ ನಮ್ಮದು ಗುಜ್ಜೆ ಮಂಚೂರಿ ರೆಡಿ ಆಯಿತು, ರೆಡಿ ಆಯಿತು. ಇನ್ನು ಎಲ್ರಿಗೂ ಕೊಡಲಿಕ್ಕೆ, ಅಂದರೆ ನಾವು ಊಟದ ಜೊತೆ ತಿನ್ನಲಿಕ್ಕೆ.